ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಾನೇನೆಂಬುದ ಬೇಡಿರೆ.
Topmost ethanol.
ಯಾವುದೇ ರೀತಿಯಾದ
Ethanol is the alternate of diesel petrol. Topmost ethanol we can grow by means of the millet, specifically brown top millet, barnyard millet and proso millet. And so uh, it is easy. वो शराब वाइन बनाने वाले होते हैं ना गांव में, होते उद्योगपति, इंडस्ट्रियलिस्ट, वाइन बनाते हाँ, वही तरीका है। They, they, same method, same method, same method.
ನಾನು ಹಾಕೊಂಡಿರುವಂತ ಬಟ್ಟೆಯಲ್ಲಿ ಯಾವುದೇ ರೀತಿಯಾದಂತಹ ಸ್ವಲ್ಪವೂ ಸಿಂಥೆಟಿಕ್ ಅನ್ನುವಂಥದ್ದಿಲ್ಲ. ಜೊತೆಗೆ ಅತಿ ಉತ್ಕೃಷ್ಟವಾದಂತ ಇಥನಾಲ್ ಅನ್ನೋದೇನಿದೆ ಅದು ನಮ್ಮ ಮಿಲೆಟ್ಸ್ ಅಥವಾ ನಮ್ಮ ಕಿರುಧಾನ್ಯಗಳಿಂದ ಮಾಡ್ಬೋದು. ಅದಕ್ಕೆ ನಾಲ್ಕೈದು ಕಿರುಧಾನ್ಯಗಳು ಮುಖ್ಯವಾಗಿದ್ದಾವೆ. ಅವನ್ನು ಬಳಸಿ ನಾವು ಅದರಿಂದ ಎಥೆನಾಲ್ ಅಥವಾ ಆಲ್ಕೋಹಾಲ್ ಕೂಡ ಅದರಲ್ಲಿ ಉತ್ಪಾದನೆ ಮಾಡ್ಬೋದು. ನಮಗ್ ಬೇಕಾಗಿದ್ದನ್ನ ನಾವೇ ಉತ್ಪಾದನೆ ಮಾಡ್ಕೊಳ್ತೀವಿ, ಅದು ಬೇಕಾಗಿದ್ದನ್ನ ನಾವು ಹೊರಗಡೆಯಿಂದ ತರೋದಿಲ್ಲ. ಯಾವ ಇಂಡಸ್ಟ್ರಿಯಲಿಸ್ಟ್ ಏನ್ ಮಾಡ್ತಾನೋ ಅದನ್ನ ನಾವೇ ಉತ್ಪಾದನೆ ಮಾಡ್ಕೋಬಹುದು.
ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಿರ್ಮಲವಾದ ಮನವೇ ಕರ್ಪೂರದಾರತಿ.